ನನ್ನ ಪ್ರೀತಿಯ ಭಕ್ತರೇ, ಕತ್ತಲೆಯಿಲ್ಲದ ಕ್ರಿಸ್ತನೇ, ಕರ್ತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ಅಕ್ಟೋಬರ್ ಮೂವತ್ತನೇ ದಿನ, ಎರಡು ಸಾವಿರದ ಇಪ್ಪತ್ತೈದು ರ ಹತ್ತನೇ ತಿಂಗಳು. ಪಶ್ಚಿಮ ಬಂಗಾಳ ರಾಜ್ಯದ ಹೌರಾ ಸೇತುವೆಯಲ್ಲಿ ಸಂಜೆ, ದೀಪಾವಳಿ ಮತ್ತು ಛತ್ ಹಬ್ಬಗಳನ್ನು ಬಹಳ ಆಡಂಬರ ಮತ್ತು ಪ್ರದರ್ಶನದಿಂದ ಆಚರಿಸಿದ ನಂತರ, ಕತ್ತಲೆ ಹರಡಿತು. ಅವರು ಬೈಬಲ್ನ ತಮ್ಮ ಒಂದು ವಚನದ ಕುರಿತು ಮಾತನಾಡಿದರು, ಕಾನೂನುಗಳ ಘೋಷಣೆ. ಅಧ್ಯಾಯ ಹನ್ನೊಂದು, ಪದ್ಯ ನಾಲ್ಕುರಲ್ಲಿ, ಅವರು ಹೀಗೆ ಹೇಳಿದರು, ಮತ್ತು ಈಜಿಪ್ಟಿನ ಸೈನ್ಯದ ಕುದುರೆಗಳು ಮತ್ತು ರಥಗಳಿಗೆ ಅವನು ಏನು ಮಾಡಿದನು, ಅಂದರೆ, ಅವರು ನಿಮ್ಮನ್ನು ಹಿಂಬಾಲಿಸುತ್ತಿರುವಾಗ ಅವುಗಳನ್ನು ಕೆಂಪು ಸಮುದ್ರದಲ್ಲಿ ಮುಳುಗಿಸಿ ಅವುಗಳನ್ನು ಹೇಗೆ ನಾಶಪಡಿಸಿದನು, ಆದ್ದರಿಂದ ಅವು ಇಂದಿಗೂ ತಿಳಿದಿಲ್ಲ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಈಗ ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿರುವ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.